ಮಾಜಿ ಸಂಸದರಾದ ಧ್ರುವನಾರಾಯಣ್ ರವರು ತಮಗೆ ಸಿಕ್ಕ ಅವಕಾಶಗಳನ್ನು ನನಗೆ ನೀಡುವುದರ ಮೂಲಕ ಅವರು ಮಾದರಿ ವ್ಯಕ್ತಿಯಾಗಿದ್ದರು ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕಾಯಕಯೋಗಿ ಆರ್ ಧ್ರುವನಾರಾಯಣ್ ಅಭಿಮಾನಿ ಬಳಗದ ವತಿಯಿಂದ ಬುಧವಾರ ಆಯೋಜಿಸಲಾಗಿದ್ದ ಧ್ರುವನಾರಾಯಣ್ ರವರ ಅರವತ್ಮೂರನೇ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ರಾಜ್ಯದ ಚಾಮರಾಜನಗರದಿಂದ ಬೀದರ್ವರೆಗೂ ಸಹ ಕೆಪಿಸಿಸಿ ರಾಜ್ಯಾಧ್ಯಕ್ಷರಾಗಿದ್ದ ವೇಳೆ ಪ್ರವಾಸ ಮಾಡಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಕೆಲಸವನ್ನು ಅವರು ಮಾಡಿದ್ದರು. ಎರಡು ಬಾರಿ ಶಾಸಕರಾಗಿ ಮತ್ತು ಎರಡು ಬಾರಿ ಸಂಸದರಾಗಿದ್ದ ಇವರು ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ನೀಡುತ್ತಿದ್ದರು. ಅವರ ಮಾರ್ಗದರ್ಶನದಂತೆ ತಾಲೂಕಿನಲ್ಲಿ ನನ್ನ ಅಧಿಕಾರದ ಅವಧಿಯಲ್ಲಿ ನೂರ ಎಂಬತ್ತು ನೂತನ ಶಾಲಾ ಕಟ್ಟಡವನ್ನು ನಿರ್ಮಿಸಲಾಗಿದೆ ಎಂದು ತಿಳಿಸಿದರು.
ತಾಲೂಕಿನ ಜನತೆ ಮೇಲೆ ಧ್ರುವಣ್ಣ ಸಾಹೇಬರು ಬಹಳ ಅಭಿಮಾನವನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಿದ್ರು. ವಾರಕ್ಕೆ ಅಟ್ಲೀಸ್ಟ್ ಅವರು ಬೇರೆ ಕಡೆ ಎಲ್ಲಿ ಹೋಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಒಂದು ತಾಲೂಕಿಗೆ ವಾರಕ್ಕೆ ಎರಡು ಬಾರಿ ಮೂರು ಬಾರಿ ಬಂದು ಭೇಟಿಯನ್ನ ಮಾಡಿ ಆ, ಪ್ರತಿಯೊಬ್ಬರು ಮನೆಗೂ ಕೂಡ ಹೋಗಿ ಕಷ್ಟ ಸುಖವನ್ನ ವಿಚಾರಿಸ್ತಕ್ಕಂಥ ಕೆಲಸವನ್ನ ಧ್ರುವಣ್ಣ ಸಾಹೇಬರು ಮಾಡ್ತಿದ್ರು. ಪ್ರತಿಯೊಬ್ಬರು ಕಾರ್ಯಕರ್ತರು ಮನೆಗಳಿಗೆ ಹೋಗಿ ಕೂತು ಅವ್ರೇನು ಕಷ್ಟ ಸುಖ ಇದ್ರೂ ಕೂಡ ಧ್ರುವಣ್ಣ ಸಾಹೇಬರು ಅರ್ತಿ ಕೆಲಸವನ್ನ ಮಾಡ್ತಿದ್ರು. ಎಲ್ಲರ ಜೊತೆನೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಪಕ್ಷದ ಬಗ್ಗೆ ವಿಶೇಷವಾಗಿ ಆ, ಸಂಘಟನೆ ಮುಖಾಂತರ ಪಕ್ಷದ ಬಗ್ಗೆ ಬಹಳ ಅಭಿಮಾನವನ್ನ ಇಟ್ಕೊಂಡು ಪಕ್ಷದಲ್ಲಿ ಎಲ್ಲ ಯುವಕರನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ಧ್ರುವಣ್ಣ ಸಾಹೇಬರು ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ತಾವು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಏಕಲವ್ಯ ಶಾಲೆ ಇರ್ಬೋದು, ಮೊರಾರ್ಜಿ ದೇಸಾಯಿ ಶಾಲೆ ಇರ್ಬೋದು, ಇವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್. ಅದನ್ನ ತಂದು ಈ ಭಾಗದಲ್ಲಿ ಅತಿ ಹೆಚ್ಚು ಶಿಕ್ಷಣ ಕೊಡಬೇಕು, ಹೆಗ್ಗಡದೇವನಕೋಟೆ ತಾಲೂಕಿಗೆ ಅತಿ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಬೇಕು ಅಂತ ಆಸೆಯನ್ನ ಇಟ್ಕೊಂಡಂಥವ್ರು ಧ್ರುವಣ್ಣ ಸಾಹೇಬರು. ಆ ರೀತಿಯಲ್ಲಿ ಇವತ್ತು ಅವ್ರು ಹಾಕೊಟ್ಟಂತ ಹಾದಿಯಲ್ಲಿ ನಾನು ಕೂಡ ಅದೇ ಹಾದಿಯಲ್ಲಿ ಸಾಗಬೇಕು ಅಂತ ಅವರ ಹಾಕೊಟ್ಟಂತ ಹಾದಿಯಲ್ಲಿ ನಾನು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಕೂಡ ಈಗ ಹಂಪಾಪುರ ಭಾಗದಲ್ಲಿ ಬಿ ಸಿ ಎ ಮಾಸ್ಟ್ರನ್ನ ಅದೇ ರೀತಿ ಯಾ- ಯಾವ ರೀತಿ ಏಕಲವ್ಯ ಶಾಲೆ ಇದೆ ಹಿಂದುಳಿದ ವರ್ಗದ.
ಇದೇ ಸಂದರ್ಭದಲ್ಲಿ ಮೈಸೂರಿನ ನಯನ ಮಲ್ಟಿಸ್ಪೆಷಲ್ ಆಸ್ಪತ್ರೆ ಸಹಯೋಗದಲ್ಲಿ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು.
ನಮ್ಮ ಕಾಂಗ್ರೆಸ್ನ ಮುಖಂಡರುಗಳು ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ನ ಮುಖಂಡರುಗಳು ಮುಖ್ಯವಾಗಿ.
ಸುಮಾರು ಇನ್ನೂರು ಮಂದಿಗೆ ಆರೋಗ್ಯ ತಪಾಸಣೆ ಮಾಡಲಾಯಿತು. ನಂತರ ಐದು ಮಂದಿ ವಿಶೇಷ ಚೇತನರಿಗೆ ವೀಲ್ಚೇರ್ ಮತ್ತು ಹದಿನೈದಕ್ಕೂ ಹೆಚ್ಚು ಮಂದಿಗೆ ಆಹಾರ ಕಿಟ್ಗಳನ್ನು ವಿತರಿಸಲಾಯಿತು.
ಮಹೇಶ್ ವಿಕಲಚೇತನರು, ಬೆಳತೂರು ಬಿ ಕಾಲೋನಿ, ತೇಜ ಚಾಕಳ್ಳಿ, ಕುನ್ನೆ.
ಇದೇ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಕಾಯಕಯೋಗಿ ಆರ್ ಧ್ರುವನಾರಾಯಣ್ ಅಭಿಮಾನಿಗಳ ಬಳಗದ ಅಧ್ಯಕ್ಷ ಎಚ್ ಸಿ ನರಸಿಂಹಮೂರ್ತಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆರ್ ಧ್ರುವನಾರಾಯಣ್ ಅಭಿಮಾನಿ ಮತ್ತು ಮುಖಂಡರು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು.
ಆ, ಆ, ಶ್ರೀರಾಮ್ಪುರ ಬಡಾವಣೆ ಹೆಣ್ಮಗಳು ಬಿ ಸಿ ಎ ಮಾಡಲಿಕ್ಕೆ ದುಡ್ಡಿಲ್ಲದೆ, ಅಡ್ಮಿಷನ್ ಇಲ್ಲದೇ, ಎರಡನೇ ವರ್ಷದ ದುಡ್ಡು ಕಟ್ಟಕ್ಕಾಗದೇ ನಮಗೆ ದೂರವಾಣಿ ಕರೆ ಮಾಡೋದ್ರಿಂದ ಆ ಹುಡುಗಿಗೆ ಮೂವತ್ತೆರಡು ಸಾವಿರ ರೂಪಾಯಿನ ಓದಲಿಕ್ಕೆ ನಾವು ನಮ್ಮ ಧ್ರುವಣ ಸಾಹೇಬ್ರ ಬಳಗದ ವತಿಯಿಂದ ಈಗಲೂ ಕೂಡ ನಾವು ಸೋಮವಾರ ಸಹಕಾರವನ್ನು ಕೊಡ್ತಾ ಇದ್ದೀವಿ. ಮತ್ತು ನಾಳಿದ್ದು ಶನಿವಾರ ಕಳಸೂರಿನಲ್ಲಿ ಒಂದು ಡಯಾಲಿಸಿಸ್ ಪೇಷಂಟ್, ತುಂಬಾ ಕಡು ಬಡತನ, ತಿನ್ನಕ್ಕೂ ಊಟ ಇಲ್ಲ ಅಂತ ಬಡತನ ಮಕ್ಕಳಿಗೆ ಹೋಗಿ ಆರ್ಥಿಕ ಮತ್ತು ಕಿಟ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮ ನಾವು ನಮ್ಮ ಬಳಗ ಮಾಡಲಿಕ್ಕೆ ಪೂರಕವಾಗಿ ನಮ್ಮ ಕಾಂಗ್ರೆಸ್ನ ಪ್ರತಿಯೊಬ್ಬರು ಮುಖಂಡರು ಕೂಡ ಸಹಕಾರ ಕೊಡ್ತಿದ್ದಾರೆ. ಯಾಕಂದ್ರೆ ನಮ್ಮ ಬೆನ್ನೆಲುಬಾಗಿ ಧ್ರುವನಾರಾಯಣ ಸಾಹೇಬ್ ಹೆಸರು ಹೇಳ್ತಿದ್ದಂಗೆ ಮಾನ್ಯ ಶಾಸಕರು ಏನು ಮಾಡೋದು ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೊಂದು ನಮ್ಮ ಆ, ಸೌಭಾಗ್ಯ. ಹಾಗಾಗಿ ಧ್ರುವನಾರಾಯಣ ಸಾಹೇಬ್ ಹೆಸರಿನಲ್ಲಿ ಇವತ್ತವರೆಗೂ ಕೂಡ ನಾ ಯಾವುದೇ ಇಲಾಖೆಯಲ್ಲಾಗಲಿ, ಯಾವುದೇ ಕಚೇರಿ ಆಗಲಿ, ಯಾರ ಹತ್ರ ಆಗಲಿ ಒಂದೇ ಒಂದು ರೂಪಾಯಿ ಅವ್ರು ಬದುಕಿರೋದ್ರಿಂದ ಅವ್ರ ಹತ್ರ ನಾವು ಒಂದು ರೂಪಾಯಿ ಕಲೆಕ್ಟ್ ಮಾಡಿಲ್ಲ, ಈಗಲೂ ಕೇಳಲ್ಲ, ಮುಂದಕ್ಕೆ ಕೇಳಲ್ಲ. ನಮ್ಮ ಬಳಗ ಧ್ರುವನಾರಾಯಣ ಸಾಹೇಬ್ ಬಳಗ ಭೀಮನಹಳ್ಳಿಯಿಂದ ಹಿಡಿದು ಮಹದೇಶ್ವರನ ಬೆಟ್ಟದ ಕೊಟ್ಟೆ ಕಡೆಯವರು ಕೂಡ ಶಕ್ತಿಯುತವಾಗಿವೆ. ಅವ್ರ ಹೆಸರು ಚಿರಾಯವಾಗಿರ್ತದೆ. ಯಾಕಂದ್ರೆ ಅವ್ರ ಹೆಸರು ಹೇಳ್ತಿದ್ದಂಗೆ ಯಾವುದೇ ಊರಿನಲ್ಲೂ ಕೂಡ ಯಾರು ಕೂಡ ಎದ್ದಿದ್ದು ನಮಸ್ಕಾರ ಮಾಡಿದ್ರೆ ಹೊರತು ಅವ್ರಿಗೆ ಯಾರು ಕೂಡ ಇದು ಅಗೌರವ ನಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಬಳಗ ಇವತ್ತು ಹೇಳ್ತಾ ಇದೀವಿ, ಈಗ ನಮ್ಮ ಹೆಣ್ಮಕ್ಳಿಗೆ ಸಾಂಕೇತಿಕವಾಗಿ ಹೊರಗೆ.